Yamuna ನದಿಯ ತೀರದಲ್ಲಿ ಮೋಡಗಳ ಮಧ್ಯೆ ಮಂಜಿನಂತೆ ಹೊಳೆಯುತ್ತಿರುವ ಒಂದು ಶಿಲ್ಪ, ಜಗತ್ತಿನಲ್ಲೇ ಪ್ರೀತಿಯ ಸಂಕೇತವಾಗಿ ಪ್ರಸಿದ್ಧವಾದ ತಾಜಮಹಲ್. ಆದರೆ ಇದು ಕೇವಲ ಕೊತ್ತಲೆ ಅಲ್ಲ, ಇದು ಒಬ್ಬ ಸಾಮ್ರಾಟನ ದುಃಖ, ಒಬ್ಬ ರಾಣಿಯ ಸ್ಮರಣೆ ಮತ್ತು ವಾಸ್ತುಕಲೆಯ ಅದ್ಭುತ ಚಮತ್ಕಾರ. ಹದಿನೇಳನೇ ಶತಮಾನ ಭಾರತದ ಮುಘಲ್ ಸಾಮ್ರಾಜ್ಯವು ತನ್ನ ವೈಭವದ ಗರಿಗೆದರಿಗೆ ತಲುಪಿದ್ದ ಕಾಲ. ಸಾಮ್ರಾಟ್ shahjahan ಮತ್ತು ಅವರ ಪ್ರಿಯ ರಾಣಿ mumtaz mahal ಇಬ್ಬರೂ ಪರಸ್ಪರದ ಜೀವಾತ್ಮ. ಆದರೆ ಹದಿನಾರು ನೂರ ಮೂವತ್ತೊಂದರಲ್ಲಿ ತಮ್ಮ ಹದಿನಾಲ್ಕನೇ ಮಗುವಿಗೆ ಜನ್ಮ ನೀಡುವಾಗ mumtaz mahal ಈ ಲೋಕ ತೊರೆದರು. ಆ ದುಃಖದಲ್ಲಿ ಮುಳುಗಿದ shahjahan ತನ್ನ ಪ್ರೀತಿಗೆ ಶಾಶ್ವತ ಸ್ಮಾರಕವನ್ನಾಗಿ ಕಟ್ಟಲು ನಿಶ್ಚಯಿಸಿದರು. ಹೀಗೆ ಆರಂಭವಾಯಿತು ತಾಜಮಹಲ್ ನಿರ್ಮಾಣ. ಹದಿನಾರು ನೂರ ಮೂವತ್ತೆರಡರಲ್ಲಿ ಪ್ರಾರಂಭವಾದ ನಿರ್ಮಾಣಕ್ಕೆ ಸುಮಾರು ಇಪ್ಪತ್ತು ವರ್ಷಗಳು ಬೇಕಾಯಿತು. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು, ಕಲಾವಿದರು, ಶಿಲ್ಪಿಗಳು, ಮಾರುಕಟ್ಟಿನ ನಿಪುಣರು ಎಲ್ಲರೂ ಸೇರಿ ಒಂದು ಕನಸು ಕಟ್ಟಿದರು. ತಾಜ್ ಮಹಲ್ನ ಗುಂಗರು ಬಿಳಿ ಮಾರ್ಬಲ್ ಅನ್ನು ರಾಜಸ್ಥಾನದ ಮಕರಾಣ ಬೆಟ್ಟಗಳಿಂದ ತಂದರು. ಗೋಡೆಗಳ ಮೇಲೆ ಇರುವ ಬಣ್ಣದ ಜಡಾಯಿತ ಕಲೆಯನ್ನು ಪರ್ಷಿಯನ್ ಪಿಯತ್ರಾ ದುರಾತಂತ್ರದ ಮೂಲಕ ಮಾಡಿದ್ದಾರೆ. ಹೂವಿನ ವಿನ್ಯಾಸಗಳು, ಅರ್ಧರತ್ನಗಳು, ಜ್ಯಾಮಿತೀಯ ಆಕೃತಿಗಳು, ಪ್ರತಿ ವಿಭರದಲ್ಲೂ ಒಂದು ಕಲೆ. ತಾಜ್ಮಹಲ್ನ ಪ್ರಮುಖ ವಿಶೇಷತೆ ಅದರ ಸಮಮಿತಿಯ ವಾಸ್ತುಶಿಲ್ಪ. ಬೃಹತ್ ಗೇಟು, ನಾಲ್ಕು ಮಿನಾರಗಳು, ಮಧ್ಯದಲ್ಲಿನ ಗಂಭೀರ ಗುಂಬಜ, ಇವೆಲ್ಲವೂ ಪೂರ್ಣ ಸಮತೋಲನದ ಮೇಲೆ ನಿರ್ಮಿತ. ಅಂತರಾಳಕ್ಕೆ ಪ್ರವೇಶಿಸಿದಾಗ ಮೌನವೇ ಅಲ್ಲಿ ಪ್ರಮುಖ. ಮಧ್ಯದಲ್ಲಿ shahjahan ಮತ್ತು mumtaz mahal ಅವರ ಕೇವಾಟಗಳು. ಆದರೆ ಗಮನಿಸಿ, ಇವು ನಿಜವಾದ ಸಮಾಧಿಗಳು ಅಲ್ಲ. ನಿಜವಾದ ಸಮಾಧಿಗಳು ಇನ್ನೂ ಕೆಳಗಿನ ಕೋಣೆಯಲ್ಲಿ ಸಾರ್ವಜನಿಕರಿಗೆ ಮುಚ್ಚಲ್ಪಟ್ಟಿವೆ. ಶ್ವೇತ ಮಾರ್ಬಲ್ ಝರೋಖಾಗಳೊಳಿಂದ ಒಳನುಗ್ಗುವ ಬೆಳಕು, ಆ ಮೌನದಲ್ಲಿ ಪ್ರೀತಿಯ ಕಥೆಯೂ ಮಾತಾಡುತ್ತದೆ. ತಾಜಮಹಲ್ ಬಗ್ಗೆ ಹಲವಾರು ಪುರಾಣಗಳು, ಕಥೆಗಳು ಜನಪ್ರಿಯ. ಒಂದು, shahjahan ತಾಜ್ಮಹಲ್ಗೆ ಹೋಲಿಕೆಯಾಗಿ ಕಪ್ಪು ಮಾರ್ಬಲ್ನಿಂದ ಕಪ್ಪು ತಾಜ್ ಕಟ್ಟಲು ಬಯಸಿದ. ಇನ್ನೊಂದು, ಕಲಾವಿದರು ತಾಜ್ ನಿರ್ಮಿಸಿದ ನಂತರ ಅವರ ಕೈಗಳನ್ನು ಕತ್ತರಿಸಲಾಯಿತು. ಇವುಗಳ ಬಗ್ಗೆ ತಜ್ಞರು ಸ್ಪಷ್ಟತೆ ನೀಡುತ್ತಾರೆ. ಸಾಕ್ಷ್ಯಾಧಾರಗಳು ಇಲ್ಲ. ಆದರೆ ಜನಶ್ರುತಿ ಅಲ್ಲದೆ ತಾಜಮಹಲ್ ಬಗ್ಗೆ ಕುತೂಹಲಕ್ಕೆ ಇವು ಕಾರಣವಾಗಿವೆ. ತಾಜ್ಮಹಲ್ನ ಮಿನಾರಗಳನ್ನು ಒಳಗೆ ಸ್ವಲ್ಪ ಹೊರಕ್ಕೆ ವಾಲಿಸಲಾಗಿರುವುದು ನಿಮಗೆ ಗೊತ್ತೇ? ಇದು ಭೂಕಂಪದಂತಹ ಪ್ರಕೃತಿ ವಿಕೋಪಗಳ ಸಂದರ್ಭದಲ್ಲಿ ಅವು ಹೊರಕ್ಕೆ ಬಿದ್ದು ಮುಖ್ಯ ಸ್ಮಾರಕವನ್ನು ರಕ್ಷಿಸುವಂತೆ ರೂಪಿಸಲಾಗಿದೆ. ಮತ್ತೊಂದು ವೈಜ್ಞಾನಿಕ ಅದ್ಭುತ ನೀರಿನ ಪ್ರತಿಬಿಂಬ.
ಸ್ಮಾರಕವು ನೀರಿನಲ್ಲಿನ ಪ್ರತಿಬಿಂಬದೊಂದಿಗೆ ಬೆರೆಯುವುದೇ ಇದರ ಮರ್ಮ. ಇಂದು ತಾಜಮಹಲ್ ವಿಶ್ವವಿಖ್ಯಾತ, ವಿಶ್ವದ ಏಳು ಆಶ್ಚರ್ಯಗಳಲ್ಲಿ ಒಂದಾಗಿದೆ. ಪ್ರತಿದಿನ ಸಾವಿರಾರು ಪ್ರವಾಸಿಗರು ಇದನ್ನು ನೋಡುವುದಕ್ಕಾಗಿ ಆಗ್ರಾಗೆ ಬರುತ್ತಾರೆ. ಆದರೆ ಮಾಲಿನ್ಯ, ಹವಾಮಾನ ಬದಲಾವಣೆ ಮತ್ತು ಜನಸಂದರ ತಾಜ್ನ ಬಿಳಿ ಮಾರ್ಬಲ್ ಮೇಲೆ ಪರಿಣಾಮ ಬೀರಿದೆ. ಸರ್ಕಾರ ಮತ್ತು ಸಂರಕ್ಷಣಾ ಸಂಸ್ಥೆಗಳು ಇದನ್ನು ರಕ್ಷಿಸಲು ವಿಶೇಷ ಕ್ರಮಗಳನ್ನು ಕೈಗೊಂಡಿವೆ. ತಾಜಮಹಲ್ ಕೇವಲ ಕಲ್ಲಿನಿಂದ ಕಟ್ಟಿದ ಅರಮನೆಯಲ್ಲ, ಇದು ಪ್ರೀತಿಯ ಪ್ರತಿರೂಪ. ಒಂದೆಡೆ ಶಿಲ್ಪಕಲೆಯ ಅದ್ಭುತ, ಇನ್ನೊಂದೆಡೆ ಮಾನವೀಯ ಭಾವನೆಯ ಅತೀ ಶ್ರೇಷ್ಠ ಸಂಕೇತ. shahjahan ತನ್ನ ಪ್ರೇಮಕ್ಕೆ ಕಟ್ಟಿದ ಈ ಸ್ಮಾರಕ ಇಂದು ಲಕ್ಷಾಂತರ ಜನರಿಗೆ ಪ್ರೀತಿಯ ಅರ್ಥವನ್ನು ಮತ್ತೆ ನೆನಪು ಮಾಡುತ್ತದೆ. ಯಮುನಾ ತೀರದಲ್ಲಿ ಶ್ವೇತ ಮಾರ್ಬಲ್ನಂತೆ ಹೊಳೆಯುತ್ತಿರುವ ಈ ತಾಜ್ ಇನ್ನೂ ಕೇಳುತ್ತಿರುತ್ತದೆ, ಪ್ರೀತಿ ಅಮರ, ಕಾಲದಾಚೆಯೊಂದೇ ಶಿಲ್ಪ.